ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಈಗ ಅಕ್ಟೋಬರ್ ತಿಂಗಳಿನ ಮಿಥುನ ರಾಶಿಯವರ ಮಾಸ ಭವಿಷ್ಯದ ಬಗ್ಗೆ ನಾವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಹದಿನೈದು ದಿನಗಳ ಕಾಲ ರವಿ ನಿಮಗೆ ನಾಲ್ಕನೇ ಮನೆಯಲ್ಲಿ ಸಂಚಾರ ಮತ್ತು ಹದಿನೈದು ದಿನಗಳ ಕಾಲ ಐದರ ಐದನೇ ಮನೆಯಲ್ಲಿ ಸಂಚಾರ. ಶುಕ್ರ ಮೂರರಲ್ಲಿ ಹದಿನೈದು ದಿನಗಳ ಕಾಲ ಸಂಚಾರ ಮಾಡತಕ್ಕಂಥದ್ದು, ನಂತರದ ಹದಿನೈದು ದಿನಗಳ ಕಾಲ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗುವಂಥದ್ದು. ಐದನೇ ಮನೆಯಲ್ಲಿ ಕುಜ ಮತ್ತು ಬುಧ ಇರೋದನ್ನು ಕಾಣ್ತಾ ಇದ್ದೀವಿ ನಾವು. ಸೊ ಇಲ್ಲಿ ರವಿ ನಿಮಗೆ ಪ್ರಮುಖವಾಗಿ ನಾಲ್ಕನೇ ಮನೆಯಲ್ಲಿದ್ದಾಗ ಹಲವಾರು ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಕಾಣ್ತಾ ಇದೆ. ಯಾಕಂದರೆ ರವಿ ನಿಮಗೆ ತೃತೀಯಾಧಿಪತಿಯಾಗಿ ಸುಖಸ್ಥಾನದಲ್ಲಿ ಕೇಂದ್ರದಲ್ಲಿ ಕೂತ್ಕೊಂಡಿರೋದ್ರಿಂದ ನಿಮ್ಮ ಸ್ಟ್ರೆಂತ್ ಅನ್ನೋದು ಏನು ಅಂತ ಅರ್ಥ ಮಾಡ್ಕೊಳ್ತೀರಾ ನೀವು. ಪರಾಕ್ರಮ ಸ್ಥಾನಾಧಿಪತಿಯಾದಂಥ ರವಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಏನು ಕೆಲಸ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ಯಾವುದನ್ನು ಮಾಡಿದ್ರೆ ತೊಂದರೆ ಆಗುತ್ತೆ ಅನ್ನೋದನ್ನು ನಿಮ್ಮ ಒಳಿತು, ನಿಮ್ಮ ಶ್ರೇಯಸ್ಸನ್ನು ನೀವೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ. ಈ ಸಮಯದಲ್ಲಿ ನಿಮ್ಮ ಥಿಂಕಿಂಗ್ ಪವರು, ನಿಮ್ಮ ಅನಾಲಿಸಿಸು, ನಿಮ್ಮ ಲಾಜಿಕ್ಸು ಎಲ್ಲವೂ ತುಂಬ ಪರ್ಫೆಕ್ಟ್ ಆಗಿರುತ್ತೆ ಈ ಸಮಯದಲ್ಲಿ. ಸೊ ಅದನ್ನು ಬಳಸಿ ಒಂದು ಲಾಂಗ್ ಟರ್ಮ್ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಳಿ. ಮುಂದಿನ ಆರರಿಂದ ಎಂಟು ತಿಂಗಳಿಗೆ ಏನು ಕೆಲಸ ಮಾಡಬೇಕು, ಮುಂದಿನ ಎರಡು ವರ್ಷಗಳಿಗೆ ಏನು ಕೆಲಸ ಮಾಡಬೇಕು ಅನ್ನೋದಕ್ಕೆ ಒಂದು ಸಿದ್ಧತೆ ಮಾಡ್ಕೊಳ್ಳಿ, ಒಳ್ಳೆ ಫಲಿತಾಂಶ ಪಡ್ಕೊಳ್ತೀರಾ. ಅದೇ ರವಿ ಪಂಚಮ ಸ್ಥಾನಕ್ಕೆ ಹೋದಾಗ ಮಾತ್ರ ಜಾಗ್ರತೆಯಿಂದ ಇರಬೇಕಾಗತ್ತೆ. ಎಸ್ಪೆಷಲಿ ತೃತೀಯ ಸ್ಥಾನ ಭ್ರಾತೃಸ್ಥಾನ, ಭಗಿನಿ ಸ್ಥಾನನೂ ಆಗಿರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಭ್ರಾತೃಸ್ಥಾನಾಧಿಪತಿಯಾದಂಥ ರವಿ ನೀಚನಾಗೋದ್ರಿಂದ ತಿಂಗಳಿನ ಎರಡನೇ ಭಾಗದಲ್ಲಿ ಅಣ್ಣ ತಮ್ಮಂದರ ಜೊತೆಯಲ್ಲಿ, ಅಕ್ಕ ತಂಗಿಯರ ಜೊತೆಯಲ್ಲಿ ಹಲವಾರು ರೀತಿಯಾದಂಥ ಸಂಘರ್ಷಗಳಾಗತ್ತೆ. ಇಲ್ಲಿ ಐಡಿಯಾಲಜಿಕಲ್ ಡಿಫರೆನ್ಸಸ್ ಬರುತ್ತೆ. ಅವರು ಮಾಡಿರೋ ತಪ್ಪುಗಳಿಗೆ ನೀವು ದುಡ್ಡು ಕಾಸು ದಂಡ ತೆರಬೇಕಂತ ಒಂದು ಸಂದರ್ಭ, ಅವ್ರನ್ನ ಡಿಫೆಂಡ್ ಮಾಡ್ಕೋಬೇಕಂತ ಒಂದು ಸಂದರ್ಭ ಬರುತ್ತೆ. ಎಷ್ಟಾದರೂ ಬಿಟ್ಕೊಡೋದಕ್ಕಾಗೋದಿಲ್ಲ, ಒಡಹುಟ್ಟಿರ್ತಕ್ಕಂಥವ್ರು ಏನೋ ಒಂದು ದೊಡ್ಡ ಸಮಸ್ಯೆಯನ್ನು ತಂದುಬಿಟ್ಟಿರ್ತಾರೆ. ಸೊ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂಥದ್ದು, ಡಿಫೆಂಡ್ ಮಾಡ್ಕೋಬೇಕಂತ ಒಂದು ಸಂದರ್ಭ ನಿಮಗೆ ಈ ಸಂದರ್ಭ ಈ ಸನ್ನಿವೇಶದಲ್ಲಿ ಬರುತ್ತೆ. ಜಾಗ್ರತೆಯಿಂದ ಇರಬೇಕಾಗತ್ತೆ. ಕುಜ ಬುಧ ಇಬ್ಬರೂ ಅಷ್ಟೇ ನಿಮಗೆ ಪಂಚಮ ಸ್ಥಾನದಲ್ಲಿರುವಂಥದ್ದು ತ್ರಿಕೋಣ ಆಗೋದ್ರಿಂದ ಇಲ್ಲಿ ರಾಶ್ಯಾಧಿಪತಿನೂ ಆಗಿ ಬುಧ ತ್ರಿಕೋಣದಲ್ಲಿ ಕೂತ್ಕೊಂಡಿರೋದ್ರಿಂದ ಅದ್ಭುತವಾದಂಥ ರಿಸಲ್ಟ್ಸ್ನ ಕೊಡ್ತಾನೆ. ಎಸ್ಪೆಷಲಿ ಬರಹಗಾರರಿಗಾಗ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಗಳಿಗಾಗ್ಬೋದು, ಡೇಟಾ ಅನಾಲಿಟಿಕ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗಾಗಿರ್ಬೋದು, ಗ್ರಾಫಿಕ್ ಡಿಸೈನರ್ಸ್ಗಾಗಿರ್ಬೋದು, ಸ್ಟಾಕ್ಸ್ ಆ್ಯಂಡ್ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರಿಗಾಗಿರ್ಬೋದು, ಇವರೆಲ್ಲರಿಗೂ ಅಷ್ಟೇ ವಿಶೇಷವಾದ ಲಾಭ ಅನುಕೂಲಗಳು ಎರಡೂ ಬರುವಂಥ ಸಾಧ್ಯತೆಗಳಿರುತ್ತೆ. ಅದ್ಭುತವಾಗಿದೆ. ಬಹಳಷ್ಟು ಜನಗಳಿಗೆ ಈ ಒಂದು ಕಾರ್ಪೊರೇಟ್ ಆಫೀಸ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಎಮ್ ಎನ್ ಸಿಗಳಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ತುಂಬ ದಿವಸಗಳಿಂದ ನೀವು ಅಪೇಕ್ಷೆ ಪಡ್ತಾ ಇರ್ತಕ್ಕಂಥ ಒಂದು ಇನ್ಕ್ರಿಮೆಂಟ್ ಆಗಲಿ, ಬೋನಸ್ ಆಗಲಿ, ಸ್ಯಾಲ್ರಿ ಹೈಕ್ ಆಗಲಿ ಈ ತಿಂಗಳಿನಲ್ಲಿ ನಿಶ್ಚಯವಾಗಿ ಬರುತ್ತೆ. ಶುಭ ಸುದ್ದಿ ನಿಮ್ಮ ಪಾಲಿಗಿರುತ್ತೆ. ಮಿಥುನ ರಾಶಿಯವರು ಈ ತಿಂಗಳಿನಲ್ಲಿ ಮಹಾಗಣಪತಿ ಸನ್ನಿಧಾನದಲ್ಲಿ, ಅದರಲ್ಲೂ ಸಹ ಕುಂಭಕೋಣಂ ಕ್ಷೇತ್ರದಲ್ಲಿರುವಂಥ ರೆಟ್ಟೈ ಪಿಳ್ಳೆಯಾರನ್ನು ಎರಡು ಗಣಪತಿಗಳಿರುವಂಥ ಒಂದು ವಿಶೇಷವಾದ ದೇವಸ್ಥಾನ, ಇಲ್ಲಿ ನಡೆಯುವಂಥ ಲಕ್ಷ್ಮೀ ಗಣಪತಿ ಹೋಮದಲ್ಲಿ ನೀವು ಭಾಗವಹಿಸಿದ್ದಾದಲ್ಲಿ ಅದ್ಭುತವಾದ ಲಾಭ ಅನುಕೂಲಗಳನ್ನು ಪಡ್ಕೊಳ್ತೀರಾ. ಇನ್ನು ರಕ್ಷಣೆಯನ್ನು ಬಯಸ್ತಕ್ಕಂಥವರು, ಭಯದಿಂದ ವಿಮುಕ್ತಿಯನ್ನು ಬಯಸ್ತಕ್ಕಂಥವರು ಮಹಾಸುದರ್ಶನ ಹೋಮದಲ್ಲಿ ಭಾಗವಹಿಸಿದ್ದರಿಂದ ವಿಶೇಷವಾದ ಲಾಭ, ಇಷ್ಟಾರ್ಥ ಸಿದ್ಧಿಯನ್ನು ಸಹ ಪಡ್ಕೊಳ್ತೀರಾ. ಇದರ ಜೊತೆಯಲ್ಲಿ ಧನಯೋಗ್ ಬ್ರೇಸ್ಲೆಟ್ ಅನ್ನತಕ್ಕಂಥ ನಮ್ಮ ಆಸ್ಟ್ರೋ ಪೂಜಾ ಶಾಪ್ನಿಂದ ನಿಮಗೆ ಕೊಡತಕ್ಕಂಥ ಒಂದು ವಿಶೇಷವಾದ ಪದಾರ್ಥ ಇದೆ. ಇದನ್ನು ಎನರ್ಜೈಸ್ ಮಾಡಿಸಿ ನೀವು ಇದನ್ನು ಧಾರಣೆಯನ್ನು ಮಾಡಿಕೊಂಡಿದ್ದಾದಲ್ಲಿ ಸಾಕಷ್ಟು ಲಾಭಗಳು, ಅನುಕೂಲಗಳನ್ನು ಪಡ್ಕೊಳ್ತೀರಾ. ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆಗಳಿಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಸೇವೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.